ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 40ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅಜ್ಞಶ್ಚ ಶ್ರದ್ಧಧಾನಶ್ಚ ಸಂಶಯಾತ್ಮಾ ವಿನಶ್ಯತಿ ನಾಯನ್ ಲೋಕೋಸ್ತಿ ನ ಪರೋ ನ ಸುಖಂ ಸಂಶಯಾತ್ಮನಃ. ಜ್ಞಾನವಿಲ್ಲದವನು, ಶ್ರದ್ಧೆ ಇಲ್ಲದವನು, ಸಂಶಯಾತ್ಮನೂ ಕೂಡ ನಾಶವಾಗುತ್ತಾನೆ. ಸಂಶಯಾತ್ಮನಿಕನಿಗೆ ಈ ಲೋಕವೂ ಇಲ್ಲ, ಪರಲೋಕವೂ ಇಲ್ಲ, ಜೊತೆಗೆ ಸುಖವೂ ಇಲ್ಲ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದನ್ನ ನಾವು ವಿಸ್ತೃತವಾಗಿ ಅವಲೋಕನೆ ಮಾಡಬೇಕು ಅಂತಳಂದ್ರೆ, ಇಲ್ಲಿ ಕೃಷ್ಣ ಮೂರು ರೀತಿಯ ಜನರ ಬಗ್ಗೆ ತಿಳಿಸ್ತಾ ಇದ್ದಾನೆ. ಒಂದು ಜ್ಞಾನವಿಲ್ಲದವನು, ಎರಡು ಶ್ರದ್ಧೆ ಇಲ್ಲದವನು, ಮೂರು ಸಂಶಯಾತ್ಮ. ಈ ಮೂರು ಬಗೆಯ ಜನರು ಕೂಡ ನಾಶವಾಗುತ್ತಾರೆ ಎನ್ನುತ್ತಿದ್ದಾನೆ ಕೃಷ್ಣ. ಮನುಷ್ಯ ತನ್ನ ಜೀವನದಲ್ಲಿ ಯಾವುದನ್ನ ಪಡಿಬೇಕು ಮತ್ತು ಯಾವುದನ್ನ ಬಿಡಬೇಕು ಎಂಬ ಅದ್ಭುತವಾದ ಸಂದೇಶ ಈ ಶ್ಲೋಕದಲ್ಲಿ ಅಡಗಿದೆ. ಅಂತೂ ಅಜ್ಞಾನದಲ್ಲಿರುವವರಿಗೆ ನಮಗೆ ಕಾಣುವಂತೆ ನಮ್ಮ ಮುಂದೆ ಯಾವ ಭವ್ಯ ಜೀವನದ ಆದರ್ಶವೂ ಕೂಡ ಇರುವುದಿಲ್ಲ. ಅಜ್ಞಾನಿಗೆ ಈಗ ಯಾವುದು ಕಾಣುತ್ತದೆಯೋ, ಯಾವುದನ್ನು ಅನುಭವಿಸುತ್ತಾನೆಯೋ ಅದೊಂದೇ ಸತ್ಯ. ಅದನ್ನು ಮೀರಿದ ಸತ್ಯ ಅವನಿಗೆ ಅರಿಯದು. ಇಂದ್ರಿಯ ಮತ್ತು ಅದಕ್ಕೆ ಸುಖವನ್ನು ಕೊಡುವ ವಸ್ತುಗಳು ಇವುಗಳು ಮಾತ್ರ ಸತ್ಯ ಅವನಿಗೆ. ಜಡ ಕಣ್ಣಿಗೆ ಅವನ ಆತ್ಮನಾಗಲಿ, ಎಲ್ಲ ವಸ್ತುಗಳ ಹಿಂದೆ ಇರುವ ಪರಮಾತ್ಮನಾಗಲಿ ಕಾಣುವುದಿಲ್ಲ. ಆದ ಕಾರಣ ಅವನು ಅದನ್ನು ನಂಬುವುದಿಲ್ಲ. ಇಲ್ಲಿ ಅಜ್ಞಾನಿ ಎಂದರೆ ಕ್ಷಣಿಕವನ್ನು ಮಾತ್ರ ನಂಬುವಂಥವನು. ಕ್ಷಣಿಕದ ಹಿಂದೆ ಇರುವ ನಿತ್ಯ ವಸ್ತುವನ್ನು ಅವನು ನಂಬುವುದಿಲ್ಲ.
ಯಾವಾಗ ನಶ್ವರವನ್ನು ಮಾತ್ರ ನಂಬುತ್ತಾನೋ, ತಾತ್ಕಾಲಿಕ ಸುಖದ ವೇದನೆಗಳನ್ನು ಕೊಡುವ ಅನುಭವಗಳನ್ನು ಮಾತ್ರ ನಂಬುತ್ತಾನೋ, ಆಗ ಅವನು ಸಂಸಾರದ ಅಲೆಯ ಉಪಟಳಕ್ಕೆ ಸಿಕ್ಕಿ ನಾಶವಾಗ್ತಾನೆ. ಹಾಗಾಗಿಯೇ ನಾವು ಅಜ್ಞಾನಿಗಳಾಗದೆ ಸದಾಕಾಲ ಜ್ಞಾನಿಗಳಾಗಬೇಕು ಅಂತ ಹೇಳಿ ಕೇವಲ ಕ್ಷಣಿಕ ವಸ್ತುವಿನ ಹಿಂದೆ ನಂಬದೆ ಅದರ ಹಿಂದಿರುವಂಥ ಮೂಲ ತತ್ವವನ್ನ ನಂಬುವಂಥದ್ದೇ ಜ್ಞಾನ. ಇನ್ನು ಎರಡನೆಯ ಬಗ್ಗೆ ಹೇಳ್ತಾ ಇರುವಂಥದ್ದೇ ಕೃಷ್ಣ ಇಲ್ಲಿ ಶ್ರದ್ಧೆ ಇಲ್ಲದವರ ಬಗ್ಗೆ. ಶ್ರದ್ಧೆ ಇಲ್ಲದವರು ಅವರು ಹಿಂದಿನವರು ನಮ್ಮ ಉದ್ಧಾರಕ್ಕಾಗಿ ಬರೆದಿಟ್ಟಿರುವ ಶಾಸ್ತ್ರದಲ್ಲಿ ಶ್ರದ್ಧೆ ಇಲ್ಲ, ಅವರೆಲ್ಲೋ ಕಲ್ಪನೆಯ ಭ್ರಾಂತಿಯಿಂದ ಅದನ್ನೆಲ್ಲ ಬರೆದಿಟ್ಟಿದ್ದಾರೆ ಅಂತ ಹೇಳಿ ತಾತ್ಸಾರದಿಂದ ನೋಡುವವನೇ ಶ್ರದ್ಧೆ ಇಲ್ಲದವನು. ಯಾರಾದ್ರೂ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಅದಕ್ಕೆ ಕಿವಿಯೂ ಕೊಡೋದಿಲ್ಲ, ಆಸಕ್ತಿಯನ್ನ ಕೂಡ ಎರೆಯೋದಿಲ್ಲ. ತನ್ನದೇ ಲೋಕದಲ್ಲಿ ತನ್ನದೇ ಭ್ರಮೆಯಲ್ಲಿ ಯಾವುದೇ ಕೆಲಸವನ್ನ ಮಾಡಿದ್ರೂ ಕೂಡ ಕೇವಲ ಕಾಟಾಚಾರಕ್ಕಾಗಿ ಮಾತ್ರ ಮಾಡ್ತಾನೆ. ತನ್ನೊಳಗಿನ ಒಂದು ಚೈತನ್ಯವನ್ನ ಶ್ರದ್ಧಾಪೂರ್ವಕವಾಗಿ ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನುವಂಥ ಪರಿಸ್ಥಿತಿಯೇ ಆತನಲ್ಲಿ ಇರೋದಿಲ್ಲ. ಹಾಗಾಗಿ ಯಾವಾಗ್ಲೂ ಕೂಡ ಒಂದು ಕೆಲಸವನ್ನ ಹೇಗೋ ಮಾಡಿದ್ರಾಯ್ತು ಅನ್ನುವಂಥ ಒಂದು ತಾತ್ಸಾರದ ಮನೋಭಾವನೆಯಲ್ಲೇ ಆತನ ಇಡೀ ಜೀವನ ಉಳಿದಿರುತ್ತೆ, ಒಂದು ಭಂಡನ ರೀತಿ. ಹಾಗಾಗಿ ಶ್ರದ್ಧೆ ಇಲ್ಲದವನು ಈ ಬದುಕಿನಲ್ಲಿ ನಾಶವಾಗ್ತಾನೆ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಇನ್ನು ಮೂರನೆಯವನೇ ಸಂಶಯಾತ್ಮ. ಹಿಂದಿನ ಮೂರು ಜನರಿಗಿಂತ ಸ್ವಲ್ಪ ಮುಂದುವರೆದಿದ್ದಾನೆ, ಆದ್ರೆ ತನಗೆ ಈಗ ಏನು ಕಾಣುವುದೋ ಅದೊಂದೇ ಸತ್ಯ ಅಂತ ಹೇಳಿ ಹೇಳೋದಿಲ್ಲ. ಏಕೆಂದ್ರೆ ಅದನ್ನು ಮೀರಿದ ವಸ್ತುಗಳು, ಘಟನೆಗಳು ಕೆಲವು ವೇಳೆ ಅವನ ಅನುಭವಕ್ಕೆ ಬಂದಿರ್ತವೆ. ಆದ್ರೆ ಇವನು ಅದು ಅನುಭವಕ್ಕೆ ಬಂದಿದ್ರೂ ಕೂಡ ಆತ ಸಂಪೂರ್ಣವಾಗಿ ನಂಬೋದಿಲ್ಲ. ಏಕೆಂದ್ರೆ ಮನಸ್ಸು ಬಹಳ ಕಾಲ ಮೇಲಿನ ಮಟ್ಟದಲ್ಲೇ ಇರುವುದಕ್ಕೆ ಆಗೋದಿಲ್ಲ. ಕೆಲವು ವೇಳೆ ಹಲವಾರು ಕಾರಣಗಳಿಂದ ಮನಸ್ಸು ಸಾಧಾರಣವಾಗಿ ಕೆಲಸ ಮಾಡುವ ಕ್ಷೇತ್ರವನ್ನು ಮೀರಿ ಮೇಲಕ್ಕೆ ಹೋಗುತ್ತೆ. ಆದರೆ ಬಹಳ ಕಾಲ ಅದು ಅಲ್ಲಿರೋದಿಲ್ಲ. ಚೆಂಡನ್ನ ಕಾಲಿನಿಂದ ಒದೆದರೆ ಅದು ಮೇಲಕ್ಕೆ ಹೋಗುತ್ತೆ. ಆದರೆ ಮೇಲೆ ಎಷ್ಟು ಹೊತ್ತು ಇರುತ್ತೋ ಅದು ನಮಗೆ ಗೊತ್ತಿದೆ. ಕ್ಷಣ ಕಾಲಕ್ಕೆ ಅದು ಪುನಃ ಭೂಮಿಗೆ ಬೀಳುತ್ತೆ. ಹಾಗೆಯೇ ಈ ಸಂಶಯಾತ್ಮಕನ ಮನಸ್ಸು, ಅವನ ಮನಸ್ಸು ಮನೆಯ ಹೊಸಲಿನ ಮೇಲೆ ಇರುವಂತೆ, ಸಂಪೂರ್ಣ ಒಳಗೂ ಇಲ್ಲ, ಸಂಪೂರ್ಣ ಹೊರಗೂ ಇಲ್ಲ. ಹಿಂದಿನ ಇಬ್ಬರು ಇಂದ್ರಿಯದ ಬಿಲದ ಒಳಗೇ ಇರುವರು.
ಅವರು ಅದರಿಂದ ಹೊರಗೆ ಬಂದೇ ಇಲ್ಲ, ಅಲ್ಲಿರೋದು ಮಾತ್ರ ಸತ್ಯ ಅಂತ ಹೇಳಿ ಹೇಳ್ಕೊಂಡು ಕೂತ್ಬಿಟ್ಟಿರ್ತಾರೆ. ಆದ್ರೆ ಈ ಮೂರನೇ ಅವನು ಸ್ವಲ್ಪ ಹೊರಗೆ ಬಂದು ನೋಡಿರ್ತಾನೆ. ಇಂದ್ರಿಯವನ್ನು ಮೀರಿದಂಥ ಒಂದು ಸತ್ಯದ ಕ್ಷಣಿಕ ನೋಟ ಅವನ ಪಾಲಿಗೆ ಸಿಕ್ಕಿರುತ್ತೆ. ಆದರೆ ಅಲ್ಲೇ ಮನಸ್ಸು ಇರಲಾರದು. ಅವನ ಸಂಸ್ಕಾರಗಳು ಪುನಃ ಬಿಲದ ಒಳಕ್ಕೆ ಎಳೆದುಕೊಂಡು ಹೋಗುತ್ತೆ. ಇಂತಹ ಸ್ಥಿತಿಯಲ್ಲಿರುವವರ ಮನಸ್ಸು ನಿಜವಾಗಿಯೂ ಒಂದು ದೊಡ್ಡ ವ್ಯಾಕುಲವಾಗಿರುತ್ತೆ. ಇಂದ್ರಿಯದಲ್ಲೇ ಉನ್ಮತ್ತನಾಗಿ ಅನುಭವಿಸುವುದಕ್ಕೂ ಆಗುವುದಿಲ್ಲ, ಅದೆಲ್ಲ ಸುಳ್ಳಾಗಿದ್ರೆ ನನ್ನ ಗತಿ ಏನಾಗುತ್ತೋ ಎಂದ ಒಂದು ಅನುಭವದಿಂದ ಆತ ಬಾಧಿಸ್ಕೊಂಡಿರ್ತಾನೆ. ಹಾಗಾಗಿ ಸಂಶಯಾತ್ಮಕನಿಗೆ ಒಂದು ಎಲ್ಲ ವಸ್ತುಗಳು ಕೂಡ ಮರೀಚಿಕೆಯಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ಇಂಥ ಸಂಶಯಾತ್ಮಕನಿಗೆ ಈ ಲೋಕವೂ ಇಲ್ಲ, ಪರಲೋಕವೂ ಇಲ್ಲ. ಅಂತಂದ್ರೆ ಯಾಕೆ ಅವನಿಗೆ ಈ ಲೋಕ ಇರೋದಿಲ್ಲ ಅಂತಂದ್ರೆ, ಇರುವಂಥ ಎಲ್ಲವನ್ನೂ ಕೂಡ ಅವನಿಗೆ ಅನುಮಾನವೇ ಆಗಿರುತ್ತೆ. ಯಾವುದನ್ನೂ ಕೂಡ ಒಂದು ಅಭಿಮಾನದ ಮುಖೇನ ನೋಡುವಂಥ ಒಂದು ಕಾರ್ಯವನ್ನೇ ಆತ ಮಾಡಿರೋದಿಲ್ಲ. ಎಲ್ಲವಕ್ಕೂ ಕೂಡ ಅತೃಪ್ತಿ, ಅನುಮಾನ, ಒಂದು ಶೋಚನೀಯ ಪರಿಸ್ಥಿತಿಯನ್ನೇ ಅವನಲ್ಲಿ ನಿರ್ಮಾಣ ಮಾಡಿಬಿಡತ್ತೆ. ಹಾಗಾಗಿ ಸಂಶಯಾತ್ಮಕನ ಮನಸ್ಸು ಸದಾ ಕೂಡ ಗಲಭೆಯಲ್ಲಿಯೇ ತೊಡಗಿರುತ್ತೆ. ಅಂಥ ಗುಂಪಿಗೆ ಸೇರಿದವರು ಯಾವ ಲೋಕದಲ್ಲಿಯೂ ಕೂಡ ಸಮಾಧಾನ ಚಿತ್ತರಾಗಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಸರ್ವವನ್ನೂ ತಾನು ಅರ್ಪಣೆ ಮಾಡಿ ಹೋರಾಡುವಂತಹ ಸಾಹಸವನ್ನ ಆತನೇನು ಮಾಡೋದಿಲ್ಲ. ಹಾಗಾಗಿ ಅವನಿಗೆ ಗುರಿಯೂ ಇರೋದಿಲ್ಲ, ಗುರುವೂ ಇರೋದಿಲ್ಲ. ಅಂತಹ ಸ್ಥಿತಿಯಲ್ಲಿ ಮಾನವ ವಿಕಾಸವಾಗೋದಾದ್ರೂ ಹೇಗೆ? ಹಾಗಾಗಿ ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು. ಜೀವನದಲ್ಲಿ ನಾನು ಮತ್ತೆ ಏಳ್ತೀನಿ ಅನ್ನುವಂಥ ನಂಬಿಕೆ ಇರಬೇಕು. ಜೀವನದಲ್ಲಿ ಮತ್ತೆ ನಾನು ಸಾಧಿಸ್ತೀನಿ ಅನ್ನೋ ನಂಬಿಕೆ ಇರಬೇಕು. ಜೀವನದಲ್ಲಿ ನಾನು ಪ್ರೀತಿ ವಿಶ್ವಾಸವನ್ನ ಗಳಿಸ್ತೀನಿ ಅನ್ನುವಂಥ ಒಂದು ನಂಬಿಕೆ ಇರಬೇಕು. ಆ ನಂಬಿಕೆ ಇದ್ದಾಗ ಮಾತ್ರ ಎಲ್ಲವೂ ಸಾಧ್ಯ. ಆ ನಂಬಿಕೆಯೇ ನಮ್ಮ ಜೀವದ ಜೀವಾಳ. ಹಾಗಾಗಿ ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಹಿರಿದೆನುವುದಾವುದಿದೆ ನಮಿಸದಕ್ಕೆ ನೀ ಮೊದಲು, ಹಿರಿದೆನುವುದಾವುದಿದೆ ನಮಿಸದಕ್ಕೆ ನೀ ಮೊದಲು, ನೈರಾಶ್ಯದಳಿಸಿಕೆಗೆ ಅದೇ ದಿವ್ಯ ದಾರಿ, ಪರಿಶುದ್ಧ ನೆಲೆಯಲ್ಲಿ ಜಾಗೃತಿಯ ದೀಪ್ತಿಯಿದೆ, ಪರಿಶುದ್ಧ ನೆಲೆಯಲ್ಲಿ ಜಾಗೃತಿಯ ದೀಪ್ತಿಯಿದೆ, ಅರಿವಿಗಭಿಮುಖನಾಗು ಮುದ್ದುರಾಮ, ಅರಿವಿಗಭಿಮುಖನಾಗು ಮುದ್ದುರಾಮ.
ಹಿರಿದು ಎನ್ನುವುದು ಯಾವುದೆಲ್ಲ ಇದೆಯೋ ಅದಕ್ಕೆ ನಾವು ನಮಿಸಬೇಕು. ನೈರಾಶ್ಯ, ಅಸಂತೃಪ್ತಿ ಇವೆಲ್ಲವನ್ನ ಕೂಡ ನಾವು ತೊರೆಯಬೇಕು. ಅನುಮಾನಗಳ ಜೀವಿಯಲ್ಲಿಯೇ ನಾವು ಹಂಗು ತೊರೆದು ಬದುಕಿದಾಗ ಮಾತ್ರ ನಮ್ಮ ಜೀವನ ಪರಿಶುದ್ಧದ ನೆಲೆಯಾಗತ್ತೆ. ಅಂತಹ ಪರಿಶುದ್ಧದ ನೆಲೆಯೇ ಜಾಗೃತಿ. ಅಂತಹ ಅರಿವಿಗೆ ನಾವು ಅಭಿಮುಖನಾಗು ಎಂದು ಮುದ್ದುರಾಮ ಇಲ್ಲಿ ತಿಳಿಸ್ತಾ ಇದ್ದಾನೆ. ಹೌದಲ್ವಾ? ಅರಿವು ಈ ಜೀವನದ ಒಂದು ಮೂಲ ತತ್ವ, ಜ್ಞಾನವನ್ನು ಪಡೆಯುವಂಥ ಒಂದು ಮೊದಲ ಹೆಜ್ಜೆ. ಆ ಮೊದಲ ಹೆಜ್ಜೆಯನ್ನ ಯಾವಾಗ ನಾವು ಇಡ್ಲಿಕ್ಕೆ ಆರಂಭ ಮಾಡ್ತೇವೋ ಯಶಸ್ಸಿನ ಹೆಜ್ಜೆ ನಮಗೆ ಬಹಳ ಹತ್ತಿರ ಹತ್ತಿರ ಆಗುತ್ತಾ ಹೋಗುತ್ತೆ. ಹಾಗಾಗಿ ಸದಾ ಅರಿವನ್ನ ಪಡೆದುಕೊಂಡು ಜ್ಞಾನದ ಹಾದಿಯಲ್ಲೇ ನಾವು ಸಾಗೋಣ ಅಂತೇಳಿ ಹೇಳ್ತಾ ಕೃಷ್ಣನ ಮತ್ತು ಮುದ್ದುರಾಮನ ನುಡಿಗಳಿಗೆ ನಮ್ಮ ಮನಸ್ಸು, ಬುದ್ಧಿ, ಹೃದಯ ಎಲ್ಲವನ್ನ ತೆರೆದಿರೋಣ. ಅದನ್ನ ಹಾಗೆಯೇ ಅನುಷ್ಠಾನಕ್ಕೆ ತೆರೆದುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.